ಗ್ರಹಗಳ ರಾಶಿ ಬದಲಾವಣೆಯಿಂದಾಗಿ ಕೆಲವು ಬಾರಿ ಯೋಗಗಳು ರೂಪುಗೊಳ್ಳುತ್ತವೆ. ಅವುಗಳಲ್ಲಿ ಕೆಲವು ಮಂಗಳಕರ ಮತ್ತು ಫಲಪ್ರದ ಯೋಗಗಳು ಅಂತ ಪರಿಗಣಿಸಲಾಗುತ್ತೆ, ಕೆಲವು ಅಶುಭ ಯೋಗಗಳು ಕೂಡ ಇರುತ್ತೆ. ಅಂಥದ್ರಲ್ಲಿ ಗುರುಪುಷ್ಯ ಯೋಗ ಕೂಡ ಒಂದು. ಈ ಗುರು ಕೆಲವರು ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದವನ್ನ ಪಡಿತಾರೆ. ಅಂದ್ರೆ ಈ ಗುರುಪುಷ್ಯ ಯೋಗದ ದಿನದಂದು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡಿತಾರೆ. ಈ ದಿನದಂದು ಮಾಡಿದಂಥ, ಅಂದ್ರೆ ಈ ಈ ಯೋಗದ ದಿನದಂದು ಮಾಡಿದಂಥ ಶುಭ ಕಾರ್ಯಗಳು ಪುಣ್ಯ ಹಲವಾರು ಪಟ್ಟು ಹೆಚ್ಚಾಗತ್ತೆ ಅನ್ನುವಂತಹ ಒಂದು ಪ್ರತೀತಿ ಇದೆ, ಒಂದು ನಂಬಿಕೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಷ ಮುಗಿಯೋದಕ್ಕೆ ಇನ್ನೇನು ಕೆಲವೇ ದಿನ ಅಷ್ಟೇ, ಬೆರಳೆಣಿಕೆ ದಿನ ಅಷ್ಟೇ ಬಾಕಿ ಉಳ್ಕೊಂಡಿರೋದು. ಈ ವರ್ಷ ಗುರುಪುಷ್ಯ ಯೋಗದೊಂದಿಗೆ ಈ ವರ್ಷ ಕೊನೆಗೊಳ್ತಾ ಇದೆ. ಈ ಯೋಗದ ಅವಧಿಯಲ್ಲಿ ಕೆಲವು ಹೊಸ ಕೆಲಸಗಳನ್ನ ಮಾಡೋದು ಮತ್ತು ಹೊಸ ವಸ್ತುಗಳನ್ನ ಖರೀದಿಸೋದು ಬಹಳ ತುಂಬಾ ಮಂಗಳಕರವಾಗಿರುತ್ತೆ. ನೀವು ಈ ಟೈಮಲ್ಲಿ ಏನಾದರೂ ಹೊಸ ವರ್ಷ ಹೊಸ ಕೆಲಸವನ್ನ ಶುರು ಮಾಡೋದಿದ್ರೆ, ಏನಾದರೂ ಯೋಜನೆಗಳನ್ನು ಶುರು ಮಾಡೋದಿದ್ರೆ, ಅಥವಾ ಎಲ್ಲಾದರೂ ಕೆಲಸಕ್ಕೆ ಸೇರ್ಕೊಳ್ಳೋದಿದ್ರೆ, ಅಥವಾ ಮನೆಗೇನಾದರೂ ವಸ್ತುಗಳನ್ನ ಖರೀದಿ ಮಾಡ್ಕೊಂಡು ತರ್ತೀರಿ ಅಂತಿದ್ರೆ, ಇದೆಲ್ಲದಕ್ಕೂ ಕೂಡ ಬಹಳ ಒಳ್ಳೆ ಟೈಮ್ ಇದು. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಗುರು ಪುಷ್ಯ ಪುಷ್ಯ ಯೋಗ ರೂಪುಗೊಳ್ತಾ ಇದೆ. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಈ ದಿನದ ಅರ್ಥ ಏನು, ಮಹತ್ವ ಏನು, ಶುಭ ಸಮಯದ ಬಗ್ಗೆ ಎಲ್ಲವನ್ನು ಕೂಡ ಈ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲಿಗೆ ಗುರುಪುಷ್ಯ ಯೋಗ ಅಂದ್ರೆ ಏನು ಅನ್ನೋದನ್ನು ಮೊದಲು ತಿಳ್ಕೋಬೇಕು ನಾವು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇಪ್ಪತ್ತೇಳು ನಕ್ಷತ್ರ ಪುಂಜಗಳಿರುತ್ತೆ. ಅವುಗಳಲ್ಲಿ ಪುಷ್ಯ ನಕ್ಷತ್ರ ಬಹಳ ಪ್ರಮುಖವಾದಂಥ ನಕ್ಷತ್ರ. ನೀವೆಲ್ಲರೂ ಕೇಳಿರ್ತೀರಿ ಪುಷ್ಯ ನಕ್ಷತ್ರ ಅನ್ನುವಂಥದ್ದು. ಈ ಪುಷ್ಯ ನಕ್ಷತ್ರ ಗುರುವಾರದಂದು ಬಂದಾಗ ಈ ಯೋಗ ಗುರುಪುಷ್ಯ ಯೋಗ ಅಂತ ಕರೀತಾರೆ. ಯಾವಾಗ ಈ ಪುಷ್ಯ ನಕ್ಷತ್ರ ಗುರುವಾರ ಬರುತ್ತೋ ಆಗ ಗುರುಪುಷ್ಯ ಯೋಗ ರೂಪಿತವಾಗುತ್ತೆ. ನಕ್ಷತ್ರ ಪುಂಜದ ಪ್ರಧಾನ ದೇವತೆ ಗುರುದೇವ. ಹಾಗಾಗಿ ಗುರುವಾರ ಬಂದಾಗ ಗುರುಪುಷ್ಯ ಯೋಗ ಆಗತ್ತೆ. ಈತ ದೇವತೆಗಳ ಗುರು, ಈ ಗುರು ದೇವ ಅಂತ ಹೇಳ್ತೀವಿ. ಇದು ಅತ್ಯಂತ ಫಲದಾಯಕ ಮತ್ತೆ ಮಂಗಳದ ಮಂಗಳಕರವಾದಂತಹ ಒಂದು ಯೋಗ ಗುರುಪುಷ್ಯ ಯೋಗ ಅನ್ನುವಂಥದ್ದು. ಇದ್ರ ಮಹತ್ವ ಹೇಳ್ತೀನಿ ನಾನು ನಿಮಗೆ, ಗುರುಪುಷ್ಯ ಯೋಗದ ಮಹತ್ವ ಏನು ಅಂತ. ನೋಡಿ, ಗುರುಪುಷ್ಯ ನಕ್ಷತ್ರ ಗುರು ಮತ್ತು ಕರ್ಮದ ಗ್ರಹವಾದ ಶನಿಯಿಂದ ಆಳಲ್ಪಡುವಂಥದ್ದು. ಗುರು ಪುಷ್ಯ ಏನು ಗುರು ಪುಷ್ಯ ನಕ್ಷತ್ರ ಏನಿದೆಯಲ್ಲ, ಇದು ಗುರು ಮತ್ತೆ ಶನಿಯಿಂದ ಆಳಲ್ಪಡುವಂತಹ ಒಂದು ನಕ್ಷತ್ರ. ಈ ನಕ್ಷತ್ರ ಯಾವುದೇ ರೀತಿಯ ಮಂಗಳಕರ ಕೆಲಸವನ್ನ ಮಾಡೋದಕ್ಕೂ ಕೂಡ ಬಹಳ ಅನುಕೂಲಕರವಾಗಿದೆ ಅಂತ ಪರಿಗಣಿಸಲಾಗತ್ತೆ. ನೀವು ಈ ಗು ಗುರುಪುಷ್ಯ ಯೋಗ ಬಂದಂಥ ಸಂದರ್ಭದಲ್ಲಿ ನೀವು ಆ ಕಾರು, ಆಸ್ತಿ, ಆಭರಣ ಈ ರೀತಿ ಯಾವುದೇ ಹೊಸ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಬಹಳ ಶುಭ ಸಮಯ ಇದು. ಇದರೊಂದಿಗೆ ಈ ಒಂದು ಈ ದಿನವನ್ನು ವಿಶೇಷವಾಗಿ, ಅಂದರೆ ಈ ಗುರುಪುಷ್ಯ ಯೋಗದ ದಿನವನ್ನು ವಿಶೇಷವಾಗಿ ಲಕ್ಷ್ಮಿ ಮತ್ತು ವಿಷ್ಣುವನ್ನು ಪೂಜಿಸಿದರೆ ಬಹಳ ಒಳ್ಳೆಯದಾಗತ್ತೆ ಅನ್ನುವಂಥ ನಂಬಿಕೆ ಇದೆ. ಯಾಕಂದರೆ ಲಕ್ಷ್ಮಿಯ ಆಶೀರ್ವಾದ ಕೂಡ ಸಿಗತ್ತೆ. ಅದಕ್ಕೋಸ್ಕರ ನೋಡಿ, ಇದರೊಂದಿಗೆ ಈ ದಿನದಂಡ ಯಾವುದೇ ಹೊಸ ಕೆಲಸ ಅಥವಾ ವ್ಯವಹಾರವನ್ನು ಕೂಡ ನೀವು ಶುರು ಮಾಡಬಹುದು ಗುರುಪುಷ್ಯ ಯೋಗದ ಸಂದರ್ಭದಲ್ಲಿ.
ಉತ್ತಮ ಫಲಿತಾಂಶಗಳು ಕೂಡ, ನೀವಂದ್ರೆ ಯಾವುದೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಒಂದು ಒಳ್ಳೆ ಫಲಿತಾಂಶವನ್ನು ಕಾಣೋದಕ್ಕೆ ಸಾಧ್ಯವಾಗತ್ತೆ. ಹಾಗಾದ್ರೆ ಈ ವರ್ಷ ಯಾವ ಟೈಮಲ್ಲಿ ಬಂದಿದೆ, ಯಾವ ಗಳಿಗೆ ಅಂದ್ರೆ ಟೈಮ್ ಕೂಡ ಹೇಳ್ತೀನಿ ನಾನು, ದಿನಾಂಕ ಟೈಮು ಎಲ್ಲವನ್ನು ಕೂಡ. ನೋಡಿ, ಗುರು ಪುಷ್ಯ ಯೋಗ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅಂತ ನಾನು ಆಗಲೇ ಹೇಳಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಾ ಇದೆ. ಬೆಳಿಗ್ಗೆ ಒಂದು ಗಂಟೆ ಐದು ನಿಮಿಷಕ್ಕೆ ಪ್ರಾರಂಭ ಆಗಿ ಡಿಸೆಂಬರ್ ಮೂವತ್ತನೇ ತಾರೀಕು ಬೆಳಿಗ್ಗೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಅಂದರೆ ಡಿಸೆಂಬರ್ ಇಪ್ಪತ್ತೊಂಬತ್ತರ ರಾತ್ರಿ ಅಂದರೆ ಬೆಳಗಿನ ಜಾವ, ಮಾರನೇ ದಿವಸ ಬೆಳಿಗ್ಗೆ ಆಗತ್ತೆ ಅದು. ಹನ್ನೆರಡು ಗಂಟೆ ನಂತರ ಒಂದು ಗಂಟೆ ಐದು ನಿಮಿಷಕ್ಕೆ ಶುರುವಾಗತ್ತೆ. ಅಂದರೆ ಅದು ಮೂವತ್ತನೇ ತಾರೀಕೇ ಆಗಿರುತ್ತೆ. ಮೂವತ್ತನೇ ತಾರೀಕು ಬೆಳಿಗ್ಗೆ ಅಂತ ಹೇಳಬಹುದು. ಒಂದು ಗಂಟೆ ಐದು ನಿಮಿಷಕ್ಕೆ ಪ್ರಾರಂಭ ಆಗಿ ಡಿಸೆಂಬರ್ ಮೂವತ್ತನೇ ತಾರೀಕು ಬೆಳಿಗ್ಗೆ ಮೂರು ಗಂಟೆ ಹತ್ತು ನಿಮಿಷಕ್ಕೆ ಈ ಗುರುಪುಷ್ಯ ಯೋಗ ಕೊನೆಗೊಳ್ಳುತ್ತೆ. ಈ ಟೈಮಲ್ಲಿ ಇರುತ್ತೆ, ಈ ಒಂದು ಎರಡು ಎರಡೂವರೆ ಮೂರು ಅವರ್ ಟೈಮಲ್ಲಿ ಇರುತ್ತೆ. ಇದರೊಂದಿಗೆ ಅಮೃತ ಸಿದ್ಧಿ ಯೋಗ, ತ್ರಿಪುಷ್ಕರ ಯೋಗ, ಪುಷ್ಯ ನಕ್ಷತ್ರದ ಅತ್ಯಂತ ಮಂಗಳಕರ ಸಂಯೋಜನೆಯೂ ಕೂಡ ಈ ದಿನ ಅಂದರೆ ಈ ಟೈಮಲ್ಲಿ ನಡೀತಾ ಇದೆ. ಬಹಳ ಒಳ್ಳೆ ಟೈಮ್ ಇದು. ಹೀಗಾಗಿ ಈ ದಿನ ನೀವು ಯಾವುದೇ ಹೊಸ ಕೆಲಸ ಮಾಡಿ ಅಂದರೆ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕು ಬಹಳ ಶುಭಕರವಾಗಿರುತ್ತೆ. ಹೊಸ ವಸ್ತುವನ್ನು ಖರೀದಿಸೋದಕ್ಕೂ ಕೂಡ ಬಹಳ ಮಂಗಳಕರ ಸಮಯ ಇದು. ಹಾಗಾಗಿ ಮೂವತ್ತನೇ ತಾರೀಕು ನೀವು ಅಂದ್ಕೊಂಡ್ರು ಕೂಡ ಮೂವತ್ತನೇ ತಾರೀಕು ಭಾಳ ಒಳ್ಳೆ ಟೈಮು. ನೀವು ಯಾವುದೇ ಕೆಲಸ ಮಾಡಬೇಕು, ಒಂದು ಅಂಗಡಿ ಓಪನ್ ಮಾಡಬೇಕು, ಹೊಸ ಯೋಜನೆಯನ್ನು ಶುರು ಮಾಡಬೇಕು, ಒಂದು ಯಾವುದೋ ಒಂದು ವಸ್ತುವನ್ನು ನಾನು ಖರೀದಿ ಮಾಡಬೇಕು ಮನೆಗೋಸ್ಕರ ಅಥವಾ ನನಗೋಸ್ಕರ ಖರೀದಿ ಮಾಡಬೇಕು ಅಂತಿದ್ರು ಕೂಡ ನೀವು ನೋಡಿ, ನೀವು ಈ ಮೂವತ್ತನೇ ತಾರೀಕೆ ಈ ಒಂದು ಕೆಲಸವನ್ನು ಇಟ್ಕೊಂಡ್ರೆ ಭಾಳ ಒಳ್ಳೆಯದು. ಒಂದು ಶುಭ ಮುಹೂರ್ತ ನೋಡಿ ಕೆಲಸವನ್ನು ಶುರು ಮಾಡ್ಕೊಳ್ಳಿ, ಬಾ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.